Audio Jungle. Audio Jungle.
ಮೀಸಲಾತಿ ಬಗೆಗಿನ ಸುಪ್ರೀಂ ಕೋರ್ಟ್ಆದೇಶವನ್ನು ಜಾರಿಗೆ ಮಾಡುವಂತೆ ಮನವಿ. ಕರ್ನಾಟಕ ಮಾದಿಗ ದಂಡೋರ ಜಾಗೃತಿ ಸಮಿತಿ ವತಿಯಿಂದ ಚಿಕ್ಕಬಳ್ಳಾಪುರ ನಗರ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ಕರ್ನಾಟಕ ಮುಖ್ಯ ರಾಜ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇನ್ನು ಆಗಸ್ಟ್ ಒಂದರಂದು ತುಳಿತಕ್ಕೆ ಒಳಗಾದ ಅನೇಕ ನೋವು ಕಷ್ಟ ಕಾರ್ಪಣ್ಯಗಳಿಂದ ಜೀವನ ಸಾಗಿಸ್ತಾ ಇದ್ದ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟ ಮತ್ತು ಪ್ರತಿಭಟನೆಗಳಿಂದ ರಾಜಕೀಯ ಪಕ್ಷಗಳ ಮೇಲಿನ ಒತ್ತಡದಿಂದ ಜನಸಂಖ್ಯೆ ಆಧಾರಿತವಾಗಿ ಕೋರ್ಟ್ ಏನು ಆದೇಶ ನೀಡಿದೆ ಅದನ್ನು ಜಾರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಿದ್ದೇವೆ ಅಂತ ಹೇಳಿದರು. ಈ ಹೋರಾಟದಲ್ಲಿ ಅನೇಕ ರೀತಿಯ ಪ್ರತ್ಯಕ್ಷ ಪರೋಕ್ಷವಾಗಿ ಬೆಂಬಲವನ್ನು ಕೊಟ್ಟಂಥ ಸಮುದಾಯದ ಜನರಿಗೆ, ನಾಯಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಾದಿಗ ದಂಡೋರ ಜಾಗೃತಿ ಸಮಿತಿ ರಾಜ್ಯ ಅಧ್ಯಕ್ಷ ಎಂ ಸಿ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಮಪ್ಪ, ರಾಜ್ಯ ಕಾರ್ಯದರ್ಶಿ ಕೆ ಬಿ ನರಸಿಂಹ, ಮಹಿಳಾ ಅಧ್ಯಕ್ಷೆ ವೀಣಾ, ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿ ಸುರೇಶ್ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್.
ಛಾಯಾಗ್ರಹ ಮತ್ತು ವರದಿಗಾರರಿಗೆ ನಾವೆಲ್ಲರಿಗೂ ಕೂಡ ಅವರಿಗೆಲ್ಲರಿಗೂ ನಮಸ್ಕಾರ. ಮತ್ತು ಇವತ್ತು ಪತ್ರಿಕೆಗೋಷ್ಠಿ ಮಾಡೋದು ಮಾಡುವ ಉದ್ದೇಶ ಎಸ್ ಸಿ ಎಸ್ ಟಿ ವರ್ಗೀಕರಣದ ಬಗ್ಗೆ ಈಗಾಗಲೇ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ. ಆ ಆದೇಶಕ್ಕೆ ನಾವೆಲ್ಲರೂ ಕೂಡ ನಮ್ಮ ಸಂಘಟನೆಯಿಂದ ಸುಪ್ರೀಂ ಕೋರ್ಟ್ಗೆ ಆದೇಶಕ್ಕೆ ಸ್ವಾಗತವನ್ನು ಮಾಡ್ತೇವೆ. ಈ ಒಂದು ವರ್ಗೀಕರಣ ಆಗಬೇಕಾದ್ರೆ ಮೂವತ್ತು ವರ್ಷಗಳಿಂದ ಈ ಮಾದಿಗ ಸಂಘಟನೆಗಳ ಅನೇಕ ಸಂಘಟನೆಗಳು ಮತ್ತು ಈ ಮಾದಿಗ ಸಮುದಾಯದವರೆಲ್ಲರೂ ಕೂಡ ಈ ವರ್ಗೀಕರಣ ಬೇಕು. ಕರ್ನಾಟಕ ರಾಜ್ಯದಲ್ಲಿ ನೂರ ಒಂದು ಜಾತಿ ಪರಿಶಿಷ್ಟ ಜಾತಿಯವರಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಮೂವತ್ತು ಐವತ್ತೊಂಬತ್ತು, ತಮಿಳುನಾಡಲ್ಲಿ ಅರವತ್ತು ಎರಡು, ಹೀಗೆ ಒಂದೊಂದು ರಾಷ್ಟ್ರದ ಒಂದೊಂದು ರಾಜ್ಯದಲ್ಲಿ ಒಂದೊಂದು ವಿಧವಾದ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ನೂರ ಒಂದು ಜಾತಿ ಪರಿಶಿಷ್ಟ ಜಾತಿಯವರು ನೂರ ಒಂದು ಜಾತಿ ಆಗಿದೆ. ನೂರ ಒಂದು ಜಾತಿ ಪೈಕಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಐನೂರು ಆಯೋಗ ಅಂತ ಒಂದು ಆಯೋಗ ಆದಮೇಲೆ ಉಪಜಾತಿಗಳಂತೇಳಿ ಈ ಕೊರಚ ಕೊರ್ಮ ಮತ್ತು ಬೋವಿ ಲಂಬಾಣಿಯವರು ನಮ್ಮ ಪಾಲನ್ನು ಅವರು ಕೂಡ ಅಷ್ಟೊಂದು ನಮ್ಮ ಮೀಸಲಾತಿಯನ್ನು ಕೂಡ ಅವರು ಕೂಡ ಪಡೆದಿದ್ದಾರೆ. ಕೂಡ ಅವ್ರಿಗೇನು ನಾವು ಕೊಡಬೇಡ ಅಂತ ನಾವು ಯಾರೂ ಹೇಳಿಲ್ಲ. ನಮ್ಮ ಮಾದಿಗ ಸಮುದಾಯದವರು ನಾವು ನಿಜವಾದಂಥ ಸರ್ಕಾರ ಸೌಲಭ್ಯಗಳು ನಮ್ಮ ನಾವು ನಿಜವಾದಂಥ ಅಸ್ಪೃಶ್ಯರಿಗೆ ಸಿಕ್ಕದೆ ಇತರೆ ಜಾತಿಯವರಿಗೆ ಇಷ್ಟು ವರ್ಷಗಳಿಂದ ನಮ್ಮಿಂದ ಕಸಿದು ಅವರೇ ತಿಂತಾ ಇರೋದ್ರಿಂದ ನಾವು ಭಾಳ ವರ್ಷಗಳು ನೋಡಿ ನೋವಾಗಿದ ನಂತರ ನಾವು ಹೋರಾಟಕ್ಕೆ ಇಳಿದ್ವಿ. ಹೋರಾಟದ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ನಮ್ಮ ನಮ್ಮ ಪಾಲು ನಮ್ಗೆ ಕೊಡಿ ಅಂತ ಇವತ್ತು ನಾವು ಸುಪ್ರೀಂ ಕೋರ್ಟು ಆ ರಾಜ್ಯಗಳಿಗೆ ಆದೇಶ ಮಾಡಿದೆ. ಆ ತೆಲಂಗಾಣದಲ್ಲಿ ಮುಖ್ಯಮಂತ್ರಿ ನಮ್ಮ ಅವರು ಘೋಷಣೆ ಮಾಡಿದ್ದಾರೆ, ಈಗಾಗಲೇ ಒಪ್ಕೊಂಡಿದ್ದಾರೆ ಅವರು. ಅಸೆಂಬ್ಲಿಯಲ್ಲಿ ಕೂಡ ನಾವು ಈ ಒಂದು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಕೂಡ ಪೇಪರಲ್ಲಿ ಸುದ್ದಿ ಆಯಿತು, ನಾವು ಮಾಡ್ತೀವಂತ ಅವರು ಮಾಡೋಣ ಅಂತ ಇದ್ದರು. ಪೂರ್ತಿ ಸಂಪೂರ್ಣವಾದಂಥ ಪೂರ್ತಿ ಹೇಳಿಲ್ಲ. ಕೂಡಲೇ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರು ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರಿಗೆ ಗೊತ್ತಿದೆ ಮತ್ತು ಅವರು ಕೂಡ ಹಿಂದುಳಿದ ವರ್ಗದಿಂದ ಬಂದಿರೋರಾಗಿರೋದ್ರಿಂದ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಮೀಸಲಾತಿ ಯಾವ್ಯಾವ ವಿಧವಾದಂಥ ಇದೆ ಅನ್ನೋದು ಅವ್ರಿಗೆ ಪೂರ್ತಿ ಗೊತ್ತಿದೆ. ಆದ್ದರಿಂದ ಇನ್ನವನ್ನು ವಿಳಂಬ ಮಾಡದೆ ಕೂಡಲೇ ಈ ವರ್ಗೀಕರಣ ಹದಿನೈದು ದಿವಸ ಒಳಗೆ ವಿಶೇಷವಾದಂಥ ಅಧಿವೇಶನವನ್ನು ಕರೆದು ನಮಗೆ ಜಾರಿ ಮಾಡಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಹಾಗೇನಾದರೂ ಅವರು ಇನ್ನೂ ವಿಳಂಬ ಮಾಡಿದ್ರೆ ನಮ್ಮ ಜನಾಂಗ ಇತ್ತೀಚೆಗೆ ಎಲ್ಲರೂ ಕೂಡ ಒಂದು ಪ್ರಚಾರ ಸ್ಟಾರ್ಟ್ ಆಗಿದೆ, ಕೂಡಲೇ ಆಗಿಲ್ಲ ಅಂದರೆ ನಾವೆಲ್ಲ ಕೂಡ ಬೀದಿಗೆ ಬರಬೇಕು ಅಂತ ಬರಬೇಕಾಗ್ತದೆ ಅಂತೇಳಿ. ಅದಾಗೋದಕ್ಕೆ ಮುಂಚಿತವಾಗಲೇ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಅವರು ಪಾಲನೆ ಮಾಡಿ ಕೂಡಲೇ ಜಾರಿ ಮಾಡಿದ್ರೆ ನಾವು ಈ ಮಾದಿಗರ ಮತ್ತು ಅಸ್ಪೃಶ್ಯರ ಜಾತಿಗಳಿಗೆ ಅವರು ಒಂದು ಒಳ್ಳೇದು ಮಾಡಿದವರಾಗಿರ್ತಾರೆ, ಇತಿಹಾಸ ಪುಟದಲ್ಲಿ ಅವರು ಶಾಶ್ವತವಾಗಿರ್ತಾರಂತೇಳಿ ನಾವು ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಪತ್ರಿಕಾಗೋಷ್ಠಿಯಿಂದ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.